ರಾಜ್ಯ ರಾಜಕಾರಣದಲ್ಲಿ ಸದಾ ಸುದ್ದಿಯಲ್ಲಿರೋ ನಾಯಕರ ನಿರ್ಧಾರ ಹಾಗೂ ಹೇಳಿಕೆಗಳ ಹಿಂದೆ ಇನ್ಸೈಡ್ ಕತೆ ಇದ್ದೇ ಇರುತ್ತೆ. ಅಂತ ಸ್ಟೋರಿಗಳ ರಿಯಲ್ ಕಹಾನಿಯ ಫುಲ್ ಮೀಲ್ಸ್ ಈ ಎಪಿಸೋಡ್ನಲ್ಲಿ ನಿಮಗ್ ಕೊಡ್ತೀವಿ. ಇದೇ ಹೊತ್ತಿನ ವಿಶೇಷ ಆಫ್ the record. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಹಾಗಾದ್ರೆ ಈ ವಾರದಲ್ಲಿ three sixty five days twenty four hours ರಾಜಕಾರಣ ಮಾಡುವ ಸಿದ್ದರಾಮಯ್ಯನವರ ನಿವಾಸ ಕಾವೇರಿ, ಸದಾಶಿವನಗರದ ಪವರ್ಫುಲ್ ರಾಜಕಾರಣಿ ಡಿ ಕೆ ಶಿವಕುಮಾರ್ ನಡುವೆ ನಡೆದ ಸಿಎಂ ಆಟದ ರಿಯಲ್ ಸ್ಟೋರಿ, ರಾಜಹುಲಿ ಯಡಿಯೂರಪ್ಪ ಮಗನಿಗೆ ಪಟ್ಟ ಕಟ್ಟಲು ಮಾಡಿದ ಸರ್ಕಸ್ ಏನು, ರೆಬಲ್ ಸೈಲೆಂಟ್ ಆಗಿ ರೇಣುಕಾಚಾರ್ಯಗೆ ತೂಚಿ ಅಂದ ಆ ನಾಯಕ ಯಾರು, ಒಂದು ವಾರ ಕಂಪ್ಲೀಟ್ ಸ್ಟೇಟ್ ಪೊಲಿಟಿಕಲ್ ನಲ್ಲಿ ಏನೆಲ್ಲ ಆಗಿದೆ ಅನ್ನೋದರ ಎಪಿಸೋಡ್ ನಿಮಗ್ ಕೊಡ್ತೀವಿ.
ನೀವು ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನೀವು ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನೀವು ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ಈಗ ಅವ್ರು ಬಿಜೆಪಿ ಅವ್ರು ಹೇಳ್ತಾರೆ ಬಿಜೆಪಿ.
ನಿನ್ಗೆ ಯಾಕೆ ಅನುಮಾನ ಬಂದಿದೆ?
ಬೆಂಗಳೂರು ಹಾಗೂ ದೆಹಲಿಯ ಹೈಕಮಾಂಡ್ ಅಡ್ಡಾದಲ್ಲಿ ಕೂತು ನಾನೇ ಐದು ವರ್ಷ ಸಿ ಎಂ, ನಾನು ಅಲ್ಪಾವಧಿ ಸಿ ಎಂ ಅಲ್ಲ ಪೂರ್ಣಾವಧಿ ಸಿ ಎಂ ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರು ಮೊನ್ನೆ ಅಷ್ಟೇ ಪುನರುಚ್ಚಾರ ಮಾಡಿದ್ರು. ಯಾವಾಗ ಸಿದ್ದರಾಮಯ್ಯ ಅವರು ನಾನೇ ಐದು ವರ್ಷ ಸಿ ಎಂ ಅನ್ನುವಂಥದ್ದನ್ನ ದೆಹಲಿಯ ಹೈಕಮಾಂಡ್ ಅಡ್ಡಾದಲ್ಲಿ ಹೇಳಿದ್ರು, ಆ ಕ್ಷಣದಿಂದಲೂ ಕೂಡ ರಾಜ್ಯ ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಟೆನ್ಷನ್ ದುಪ್ಪಟ್ಟಾಗಿದೆ. ಅದರಲ್ಲೂ ಇದೇ ಅವಧಿಯಲ್ಲಿ ನಾನು ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ದಂತಹ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಟೆನ್ಷನ್ ಇನ್ನಷ್ಟು ಹೆಚ್ಚಾಗಿದೆ. ಕಾರಣ ಇಷ್ಟೇ, ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನ ಗೆಲ್ಲೋದಕ್ಕೆ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟಿತ್ತೋ ನಂದು ಕೂಡ ಅಷ್ಟೇ ಇತ್ತು ಅನ್ನುವಂಥ ಒಂದು ವಾದವನ್ನ ಈ ಹಿಂದೆ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಜೊತೆಗೆ ಎರಡೂವರೆ ವರ್ಷದ ಬಳಿಕ ಸಿದ್ದರಾಮಯ್ಯ ಸಿ ಎಂ ಸ್ಥಾನ ಬಿಟ್ಕೊಡ್ತಾರೆ, ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅನ್ನುವಂಥ ಒಂದು ಭರವಸೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಇದ್ರು. ಆದ್ರೆ ಇತ್ತ ಬೆಂಗಳೂರು ಅತ್ತ ಕಾಂಗ್ರೆಸ್ ಹೈಕಮಾಂಡ್ ಅಡ್ಡ ಆಗಿರುವಂತಹ ದೆಹಲಿಯಲ್ಲಿ ಸಿದ್ದರಾಮಯ್ಯ ಅವರು ಕೂತು ಕೊಟ್ಟಂತಹ ಆ ಒಂದು ಹೇಳಿಕೆ ರಾಜ್ಯ ಕಾಂಗ್ರೆಸ್ನ ಹಲವು ನಾಯಕರ ನಿದ್ದೆಗೆಡಿಸಿದೆ. ಅದರಲ್ಲೂ ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು, ವಿಧಾನಸೌಧ ಮೂರನೇ ಮಹಡಿಯಲ್ಲಿ ನಾನು ಕೂಡ ಕೂರ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಹಾಕ್ತಿದ್ದಂತಹ ಡಿ ಕೆ ಶಿವಕುಮಾರ್ ಅವರ ಎದೆ ಬಡಿತ ದುಪ್ಪಟ್ಟಾಗಿದೆ.
ಕಾರಣ ಇಷ್ಟೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನ ಗೆಲ್ಲೋದಕ್ಕೆ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟಿತ್ತೋ ನನ್ನ ಪಾತ್ರವೂ ಕೂಡ ಅಷ್ಟೇ ಇತ್ತು ಅನ್ನುವಂಥ ಒಂದು ವಾದವನ್ನ ಎರಡ್ ಸಾವಿರದ ಇಪ್ಪತ್ತಾರು ಮೇ ತಿಂಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಡಿ ಕೆ ಶಿವಕುಮಾರ್ ಈ ವಾದವನ್ನ ಇಟ್ಟಿದ್ರು. ಹಾಗಾಗಿ ಅಷ್ಟು ಸುಲಭವಾಗಿ ಅವತ್ತು ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯ ಅವರಿಗೆ ಬಿಟ್ಕೊಟ್ಟಿರ್ಲಿಲ್ಲ. ಆದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್, ಪ್ರಿಯಾ ಪ್ರಿಯಾಂಕಾ ಗಾಂಧಿ ಹಲವು ನಾಯಕರುಗಳ ಸಮ್ಮುಖದಲ್ಲಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರನ್ನ ಒಪ್ಪಿಸಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಲಿ, ನೀವು ಉಪಮುಖ್ಯಮಂತ್ರಿ ಆಗಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟ ಬಳಿಕ ಬೆಂಗಳೂರಿಗೆ ಬಂದು ಇಬ್ರು ಕೂಡ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಆದ್ರೆ ಸಿದ್ದರಾಮಯ್ಯ ಈಗ ಎರಡೂವರೆ ವರ್ಷ ಮುಗಿತಾ ಬರ್ತಿದ್ರು ಕೂಡ ನಾನೇ ಐದು ವರ್ಷ ಸಿ ಎಂ ಅಂತ ಕೊಟ್ಟ ಹೇಳಿಕೆ ಡಿ ಕೆ ಶಿವಕುಮಾರ್ ಅವರ ನಿದ್ದೆಗೆಡಿಸಿದೆ. ಹೀಗಾಗಿ ಯಾವಾಗ ಸಿದ್ದರಾಮಯ್ಯ ಅವರ ಬಾಯಲ್ಲಿ ಈ ಹೇಳಿಕೆ ಬಂತೋ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಹಲವು ಶಾಸಕರು, ಹಲವು ಮುಖಂಡರುಗಳು ಸದಾಶಿವನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ತೆರಳಿದ್ರು. ಡಿ ಕೆ ಶಿವಕುಮಾರ್ ಅವ್ರಿಗೆ ಜೋರಾಗಿ ಕೇಳಿದ್ದಾರೆ. ಯಾವ ರೀತಿ ಜೋರಾಗಿ ಅವರ ಮನೆಗೆ ಹೋದ್ರೋ ಅದೇ ಜೋರು ಧ್ವನಿಯಲ್ಲಿ ಏನು ಸಿದ್ದರಾಮಯ್ಯ ಅವರು ಈ ರೀತಿಯಾಗಿ ಮಾತಾಡ್ತಿದ್ದಾರೆ, ಹಾಗಾದ್ರೆ ನೀವು ಮುಖ್ಯಮಂತ್ರಿ ಆಗೋದಿಲ್ವಾ, ನಿಮ್ಮ ಅರ್ಹತೆ ಇಲ್ವಾ, ನಿಮ್ಮದೇನು ಕಾಣಿಕೆ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನ ಡಿ ಕೆ ಶಿವಕುಮಾರ್ ಅವರ ಮುಂದೆ ಇಟ್ಟಂತೆ. ಆದ್ರೆ ಇದೆಲ್ಲವನ್ನ ಕೇಳಿಸ್ಕೊಂಡ D C M D K Shivakumar, ನಾನು ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯ ಅವ್ರಿಗೆ ಬಿಡೋದಿಲ್ಲ, ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಕೂತಿರುವಂತಹ ಸೀಟನ್ನ ಅಷ್ಟು ಸುಲಭವಾಗಿ ನನಗೆ ಬಿಟ್ಕೊಡೋದಿಲ್ಲ, ನಮ್ಮಿಬ್ಬರ ಮೇಲೆ ಮೂರನೇ ಅವರು ದೆಹಲಿಯಲ್ಲಿ ಕೂತಿದ್ದಾರೆ, ಅವರು ನಿರ್ಧಾರ ಮಾಡ್ತಾರೆ, ಹಾಗಾಗಿ ಅಲ್ಲಿವರೆಗೂ ನೀವು ಕೂಡ ಕಾದು ನೋಡುವಂತಹ ಒಂದು ತಂತ್ರಕ್ಕೆ ಮೊರೆ ಹೋಗಿ ಅನ್ನುವಂಥದ್ದನ್ನ ಕೂಲಾಗೆ ಹೇಳ್ ಕಳಿಸಿದಾರಂತೆ.
ಸಿದ್ದರಾಮಯ್ಯ ಈ ಹೇಳಿಕೆ ಕೊಟ್ಟ ಬಳಿಕ ಡಿ ಕೆ ಶಿವಕುಮಾರ್ ತಮ್ಮ ಸ್ಟ್ರಾಟಜಿಯನ್ನ ಬದಲಾಯಿಸಿಕೊಂಡಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಕೊಟ್ಟಂತಹ ಆ ಒಂದು ಹೇಳಿಕೆಗೆ ಅಗ್ರೆಸಿವ್ ಆಗಿ ಪ್ರತಿ ಹೇಳಿಕೆ ಕೊಡ್ಲಿಲ್ಲ. ಅದಕ್ಕೆ ಹೊರತಾಗಿ I have no option, ನಾನು ಕಾದ್ ನೋಡ್ತೀನಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ರು. ನನಗೆ ಕಾಯೋದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ಅನ್ನುವಂಥದ್ದನ್ನ ಹಲವು ಬಾರಿ ಮಾಧ್ಯಮಗಳ ಮುಂದೆ ಬಂದು ಹೇಳಿದ್ರು. ಹಾಗಾದ್ರೆ ಮಾಧ್ಯಮಗಳ ಮುಂದೆ ಡಿ ಕೆ ಶಿವಕುಮಾರ್ ಹೇಳಿದ್ದು ಸತ್ಯವಾ, ಅದರಂತೆ ನಡ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಡಿ ಕೆ ಶಿವಕುಮಾರ್ ಅದರಂತೆ ನಡ್ಕೊಳ್ಳುವ ಜಯಮಾನದವರಲ್ಲ. ಯಾಕಂತ ಹೇಳಿದ್ರೆ ಈ ಸರ್ಕಾರ ಬರೋದಕ್ಕೆ ಡಿ ಕೆ ಶಿವಕುಮಾರ್ ಅವರ ಪಾತ್ರವೂ ಕೂಡ ಇದೆ. ಮುಖ್ಯಮಂತ್ರಿ ಸ್ಥಾನ ನನಗೆ ಬೇಕು ಅಂತ ಕೇಳೋದಕ್ಕೆ ಅರ್ಹತೆಯೂ ಕೂಡ ಇದೆ. ಹೀಗಾಗಿ ನಾನು ಇಷ್ಟು ದಿನ ಮಾಡಿದಂತಹ ಸ್ಟ್ರಾಟಜಿ ಮಾಡಿದ್ರೆ ನನಗೆ ಆ ಸ್ಥಾನ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನನ್ನ ಸ್ಟ್ರಾಟಜಿಯನ್ನ ಬದಲಾಯಿಸ್ಕೊಳ್ಳೋಣ ಅನ್ನುವಂಥ ಒಂದು ನಿರ್ಧಾರಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರಂತೆ. ಹೀಗಾಗಿ ಇಷ್ಟು ದಿನ ಅರ್ಜುನನ ರಾಜಕೀಯ ಪಟ್ಟುಗಳನ್ನ ಬಳಸಿದಂತಹ ಡಿ ಕೆ ಶಿವಕುಮಾರ್ ಈಗ ಕೃಷ್ಣನ ರಾಜತಾಂತ್ರಿಕತೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದರ ಮುಂದುವರೆದ ಭಾಗವೇ ಮೊನ್ನೆ ಕನಕಪುರಕ್ಕೆ ಹೋಗಿದ್ದು, ರೆಸಾರ್ಟ್ ಅಲ್ಲಿ ಮೂರು ದಿನಗಳ ಕಾಲ ತಂತ್ರಗಾರಿಕೆ ಮಾಡಿದ್ದು. ಡಿ ಕೆ ಶಿವಕುಮಾರ್ ಮತ್ತೆ ಡಿ ಕೆ ಸುರೇಶ್ ಇಬ್ರು ಕೂತು ಈ ಹೇಳಿಕೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಯಾವ ರೀತಿ ಚರ್ಚೆ ಆಗ್ತಿದೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಯಾವ ಸಂದೇಶ ರವಾನೆ ಮಾಡಬೇಕು ಅನ್ನುವಂಥದ್ದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರಂತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು. ಒಂದು, ತಾವಾಗಿಯೇ ಪಾಂಡವರಂತೆ ಅಧಿಕಾರ ಹಂಚಿಕೆ ಸೂತ್ರ ಮಾಡಿ ಅನ್ನುವಂಥದ್ದನ್ನ ಮನವಿ ಮಾಡೋದು. ಇಲ್ಲ ಅಂತ ಹೇಳಿದ್ರೆ ಕೌರವರ ವಿರುದ್ಧ ಪಾಂಡವರು ಅವತ್ತು ಯಾವ ರೀತಿಯಾಗಿ ಯುದ್ಧ ಮಾಡಿ ರಾಜ್ಯವನ್ನ ಪಡೆದ್ರು ಅದೇ ರೀತಿಯಾಗಿ ರಾಜ್ಯ ಕಾಂಗ್ರೆಸ್ನ ಶಾಸಕಗಳನ್ನ ಕರ್ಕೊಂಡೋಗಿ ದೆಹಲಿಯ ಹೈಕಮಾಂಡ್ ಮುಂದೆ ಪೆರೇಡ್ ಮಾಡೋದು ಅನ್ನುವಂತ ಒಂದು ನಿರ್ಧಾರಕ್ಕೆ ಸಹೋದರರು ಇಬ್ಬರು ಬಂದಿದ್ದಾರಂತೆ. ಸಿದ್ದರಾಮಯ್ಯ ಅವರ ಈ ಹೇಳಿಕೆಯನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಈ ಹೇಳಿಕೆಯ ಬಗ್ಗೆ ಸ್ಪಷ್ಟವಾದಂತಹ ಒಂದು ವರದಿಯನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಟ್ಟಿಸಿದ್ದಾರೆ. ಅದರಲ್ಲೂ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿ ಕೇಳಿ ನಮ್ಮದೇ ರಾಜ್ಯದವರು, ಪ್ರತಿ ವಾರವೂ ಕೂಡ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸದಾಶಿವ ನಗರದಲ್ಲಿರುವಂತಹ ಅವರ ಮನೆಗೆ ನೇರವಾಗಿ ನಡೆದುಕೊಂಡೇ ಹೋಗಿ ಸುದೀರ್ಘವಾಗಿ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ನನ್ನ ಪಾತ್ರ ಇಲ್ವಾ? ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಂತಹ ಟಾಸ್ಕ್ ಅನ್ನ ನಿಭಾಯಿಸುವ ಸಲುವಾಗಿ ನಾನು ಜೈಲಿಗೆ ಹೋಗೋದಕ್ಕೂ ಹಿಂದೆ ಮುಂದೆ ನೋಡ್ಲಿಲ್ಲ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ಒಂದು ವಿಚಾರ. ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ಮೊದಲು ಕಾಂಗ್ರೆಸ್ ಸಂಘಟನೆ ಯಾವ ರೀತಿಯಾಗಿತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅವರನ್ನ ಎಲ್ಲರನ್ನ ಎದುರಾಕೊಂಡು ನಾನು ಮಾಡಿದಂತಹ ಅಭಿಯಾನಗಳು ಸಕ್ಸಸ್ ಫಲವಾಗಿ ನೂರ ಮೂವತ್ತಾರು ಸ್ಥಾನಗಳು ಗೆಲ್ಲೋದಕ್ಕೆ ಕಾರಣವಾದವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅವರ ವರ್ಚಸ್ಸಿನ ಹೊರತಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷ ಒಂಬತ್ತು ಸ್ಥಾನಗಳನ್ನ ಗೆಲ್ತು. ಇದರ ಜೊತೆಗೆ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಬಂದ ಬಳಿಕ ಈಗಾಗಲೇ ವಿಪಕ್ಷ ನಾಯಕರಾಗಿ ಎರಡು ಬಾರಿ, ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಅವಧಿಯನ್ನ ಪೂರೈಸಿದ್ದಾರೆ. ಒಟ್ಟಾರೆ ಹದ್ನಾಲ್ಕು ವರ್ಷಗಳಿಗೂ ಅಧಿಕ ಕಾಲ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಅಲ್ಲಿ ಅಧಿಕಾರದಲ್ಲೇ ಇದ್ದಾರೆ. ಹಾಗಾದ್ರೆ ರೆಕಾರ್ಡ್ ಬಾ ಬ್ರೇಕ್ ಮಾಡುವ ಸಲುವಾಗಿ ನಾವು ಅವರಿಗೆ ತ್ಯಾಗ ಮಾಡಬೇಕಾ? ನಾನು ನೀವು ಸೇರಿದಂತೆ ಎಲ್ಲರೂ ಸಂಘಟನೆಗಾಗಿ ದುಡಿಬೇಕಾ? ಸಿದ್ದರಾಮಯ್ಯ ಮಾತ್ರ ಅಧಿಕಾರ ಅನುಭವಿಸ್ಬೇಕಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನ ಇಟ್ಟಿದ್ದಾರಂತೆ. ಜೊತೆಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಅವ್ರಿಗೂ ಕೂಡ ಡಿ ಕೆ ಶಿವಕುಮಾರ್ ಈ ವಿಚಾರಗಳನ್ನ ಮುಟ್ಟಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರ ವಿಧಾನಸಭಾ ಚುನಾವಣೆ ಆದ ಬಳಿಕ ನನಗೆ ಯಾವ ಮಾತನ್ನ ಕೊಟ್ಟಿದ್ರೋ ಆ ಮಾತನ್ನ ಈಡೇರಿಸಿ ಅನ್ನುವಂತಹ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಡಿ ಕೆ ಶಿವಕುಮಾರ್ ಅವರ ಈ ಮನವಿಯನ್ನ ಕೇಳಿದಂತಹ ಕಾಂಗ್ರೆಸ್ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಡಿಸೆಂಬರ್ವರೆಗೂ ಕಾದು ನೋಡಿ, ಡಿಸೆಂಬರ್ವರೆಗೂ ವೇಟ್ ಮಾಡಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ರಾಹುಲ್ ಗಾಂಧಿ ಮೂಲಕ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಿಸಿದಾರಂತೆ. ಒಬಿಸಿ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಜಪ, ಒಬಿಸಿ ಫೈರ್ ಬ್ರಾಂಡ್ ಸಿದ್ದು ಎಂದ ರಾಹುಲ್ ಗಾಂಧಿ.
हमारे सीनियर लीडर बैठे हैं, सिद्धरमैया जी बैठे हैं, चीफ मिनिस्टर हैं, ये आइकॉन्स हैं आपके, ये आइकॉन्स हैं। हमें चालीस पचास ऐसे लोग चाहिए जो हम मतलब पूरे दम से ओबीसी विजन को आगे बढ़ाएं।
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನ ಪಡೆಯೋದಕ್ಕೆ ಯಾವ ರೀತಿಯಾಗಿ ಸರ್ಕಸ್ ಮಾಡ್ತಾ ಇದ್ದಾರೋ, ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂತಹ ಸಿದ್ದರಾಮಯ್ಯ ಅವರು ಆ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೆ ಇರೋ ಬರೋ ಎಲ್ಲ ರಾಜಕೀಯ ಪಟ್ಟುಗಳನ್ನು ಕೂಡ ಬಳಸ್ತಾ ಇದ್ದಾರೆ. ಅದರಲ್ಲೂ ದೇವೇಗೌಡರು ಮತ್ತೆ ರಾಮಕೃಷ್ಣ ಹೆಗ್ಡೆ ಅವರ ಗರಡಿಯಲ್ಲಿ ಬೆಳೆದಿರುವಂತಹ ಸಿದ್ದರಾಮಯ್ಯ ಅವರಿಗೆ ಯಾವ ಸಂದರ್ಭದಲ್ಲಿ ಯಾವ ರಾಜಕೀಯ ಪಟ್ಟನ್ನ ಹಾಕಿದ್ರೆ ಅದರ ಲಾಭ ನನಗೆ ಸಿಗುತ್ತೆ ಅನ್ನುವಂಥದ್ದು ಬಹಳಷ್ಟು ಸ್ಪಷ್ಟವಾಗಿ ಗೊತ್ತು. ಹಲವು ಬಾರಿ ದೇವೇಗೌಡರಿಗೆ ತಮ್ಮ ರಾಜಕೀಯ ಪಟ್ಟುಗಳಿಂದ ಚೆಕ್ಮೇಟ್ ಕೊಟ್ಟಿದ್ದಾರೆ. ಅದೇ ಚೆಕ್ಮೇಟ್ ಅನ್ನ ಈಗ ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ ಅಲ್ಲಿ ಸಿ ಎಂ ರೇಸ್ ಅಲ್ಲಿರುವಂತಹ ಎಲ್ಲ ನಾಯಕರು ಕೂಡ ಕೊಡುವಂತಹ ಕೆಲಸ ಮಾಡ್ತಿದ್ದಾರೆ. ಇದರ ಭಾಗವಾಗಿಯೇ ನಿನ್ನೆ ದೆಹಲಿಯಲ್ಲಿ ನಡೆದಂತಹ ಒ ಬಿ ಸಿ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಜಪ ಮಾಡಿದ್ದು ಕೂಡ. ಎ ಐ ಸಿ ಸಿ ರಚನೆ ಮಾಡಿದ ಒ ಬಿ ಸಿ ಘಟಕದಲ್ಲಿ ಸಿದ್ದರಾಮಯ್ಯ ಅವರು ಸದಸ್ಯರಾಗಿ ಯಾವಾಗ ಸೇರ್ಪಡೆ ಆದ್ರೋ ಆ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್, ಅದರಲ್ಲೂ ಮೂಲ ಕಾಂಗ್ರೆಸ್ರಲ್ಲಿ ಒಂದು ವಿಚಾರ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಅದೇನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವ ಸಲುವಾಗಿ ಮೊದಲ ಭಾಗವಾಗಿ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒ ಬಿ ಸಿ ಘಟಕದಲ್ಲಿ ಅವ್ರಿಗೆ ಸ್ಥಾನಮಾನವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಶುರು ಮಾಡಿದ್ರು. ಆದ್ರೆ ಇದು ಯಾವಾಗ ಸಿದ್ದರಾಮಯ್ಯ ಅವರ ಕಿವಿಗೆ ಬಿತ್ತೋ ಕೂಡಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಸುರ್ಜೇವಾಲಾ ಅವರ ಮೂಲಕ ಹೇಳಿಕೆಯನ್ನ ಕೊಡಿಸಿ ಇದೆಲ್ಲದಕ್ಕೂ ಕೂಡ ತೆರೆ ಬೀಳಿಸುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಇದರ ಮುಂದುವರೆದ ಭಾಗವಾಗಿ ನಿನ್ನೆ ದೆಹಲಿಯಲ್ಲಿ ನಡೆದಂತಹ ಒ ಬಿ ಸಿ ಸಮಾವೇಶದಲ್ಲಿ ಇಡೀ ದೇಶಾದ್ಯಂತ ಬಂದಿದ್ದಂತಹ ಒ ಬಿ ಸಿ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯ ಅವರ ಜಪ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಆಡಳಿತ, ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು, ಸಿದ್ದರಾಮಯ್ಯ ಅವರು ಒ ಬಿ ಸಿಗೆ ಒ ಬಿ ಸಿ ಮತಗಳನ್ನ ಕ್ರೋಢೀಕರಣ ಮಾಡಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅವರಿಗೆ ಚೆಕ್ಮೇಟ್ ಕೊಟ್ಟಿದ್ದು, ಇದೆಲ್ಲವನ್ನು ಕೂಡ ಹಲವು ನಾಯಕರುಗಳು ಗುಣಗಾನ ಮಾಡಿದ್ದಾರೆ. ಸ್ವತಃ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಸಿದ್ದರಾಮಯ್ಯ ಅವರ ಸ್ಟ್ರಾಟಜಿಯನ್ನ ಒಪ್ಕೊಂಡಿದ್ದಾರೆ. ಎಲ್ಲರೂ ಮಾತನಾಡಿದ ಬಳಿಕ ಬಂದಂತಹ ರಾಹುಲ್ ಗಾಂಧಿ ಅವರು ಕೂಡ ಸಿದ್ದರಾಮಯ್ಯ ಅವರಿಗೆ ನೂರಕ್ಕೆ ನೂರು ಮಾರ್ಕ್ಸ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಒ ಬಿ ಸಿ ವಿಚಾರದಲ್ಲಿ ಬಹಳಷ್ಟು ಸ್ಪಷ್ಟತೆ ಇದ್ದಿದ್ರಿಂದಲೇ ಅವರು ಎರಡನೇ ಬಾರಿನೂ ಕೂಡ ಅಧಿಕಾರಕ್ಕೆ ಬರೋದಕ್ಕೆ ಕಾರಣವಾಯಿತು. ಅವರು ಅಂದ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಕಾರಣವಾಯಿತು. ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲೋದಕ್ಕೂ ಕೂಡ ಅವರ ಸ್ಟ್ರಾಟಜಿಯೇ ಕಾರಣ ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳುವಂತ ಒಂದು ಕೆಲಸ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಇವತ್ತು ಕೂಡ ಇಡೀ ದೇಶಾದ್ಯಂತ ಅವರೇ O B C fire brand ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇದು ಸಿದ್ದರಾಮಯ್ಯ ಅವ್ರಿಗೆ ಡಬಲ್ ಬೂಸ್ಟ್ ಕೊಟ್ಟಂತೆ ಆಗಿದೆ. ಯಾಕಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ರಾಜ್ಯ ರಾಜ್ಯ ಕಾಂಗ್ರೆಸ್ ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಲಿ ಒಂದಷ್ಟು ಬದಲಾವಣೆ ವಿಚಾರ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಿತ್ತು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ತಾರೆ ಅನ್ನುವಂಥದ್ದು ಹೆಚ್ಚು ಚರ್ಚೆಗೆ ಈಡಾಗಿತ್ತು. ಆದ್ರೆ ರಾಹುಲ್ ಗಾಂಧಿ ಅವರೇ ಈ ರೀತಿಯಾಗಿ ಒ ಬಿ ಸಿ ಸಮಾವೇಶದಲ್ಲಿ ಹೇಳಿರೋದ್ರಿಂದ ಸಿದ್ದರಾಮಯ್ಯ ಬಹಳಷ್ಟು ಖುಷಿ ಖುಷಿಯಾಗಿಯೇ ದೆಹಲಿಯಿಂದ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರ ಪಟಾಲಮಲ್ಲಿ ಚರ್ಚೆ ಆಗ್ತಿರೋದು ಏನಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅಂತ ಹೇಳಿದ್ರೆ ಐದು ವರ್ಷ ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ, ನಮ್ಮ ಸಾಹೇಬ್ರೆ ಐದು ವರ್ಷ ಫಿಕ್ಸ್ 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 ಅಂತಿದ್ದಾರಂತೆ. ಒಟ್ಟಾರೆ ಇತ್ತ ಸಿದ್ದರಾಮಯ್ಯ ಹಲವು ರಾಜಕೀಯ ಪಟ್ಟುಗಳನ್ನ ಹಾಕಿ ಆ ಸ್ಥಾನವನ್ನ ಉಳಿಸ್ಕೊಳ್ಬೇಕು, ಐದು ವರ್ಷ ಕಂಪ್ಲೀಟ್ ಮಾಡಿ ಹೊಸ ಇತಿಹಾಸ ಬರೀಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿದ್ರೆ, ಅತ್ತ ಡಿ ಕೆ ಶಿವಕುಮಾರ್ ಇದೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಷ್ಟು ದಿನಗಳ ಮಾಡಿದ ಸ್ಟ್ರಾಟಜಿ ಅಂದ್ರೆ ಹೇಳಿಕೆಗೆ ಪ್ರತಿ ಹೇಳಿಕೆ ಏನ್ ಕೊಡ್ತಿದ್ರು ಅದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿ ಯಾವ ರೀತಿ ನಾನು ಹೇಳಿಕೆಗಳನ್ನ ಕೊಟ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ನನ್ನ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರೆ ಯಾವ ರೀತಿಯಾಗಿ ನಾನು ಧ್ವನಿ ಎತ್ತಿದ್ರೆ ನನಗೆ ಆ ಸ್ಥಾನ ಸಿಗಬಹುದು ಅನ್ನುವಂತಹ ಲೆಕ್ಕಾಚಾರವನ್ನ ಹಾಕಿಕೊಂಡು ಕೃಷ್ಣನ ರಾಜತಾಂತ್ರಿಕತೆಯನ್ನ ಡಿ ಕೆ ಶಿವಕುಮಾರ್ ಅವರು ಅನುಸರಿಸ್ತಾ ಇದ್ದಾರಂತೆ.
ಡಿ ಕೆ ಶಿವಕುಮಾರ್ C M ಆಗೋಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಿದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಸ್ಥಾನವನ್ನ ಉಳಿಸಿಕೊಳ್ಳಲು ಒಬಿಸಿ ಅಸ್ತ್ರವನ್ನ ಮುಂದೆ ಬಿಟ್ಟಿದ್ದಾರೆ. ಆದ್ರೆ ಸದ್ಯಕ್ಕೆ ಸಿಎಂ ಡಿಸಿಎಂ ಬಣ ಏನೇ ಕಿತ್ತಾಡ್ಕೊಂಡ್ರು ಹೈಕಮಾಂಡ್ ಅಂಗಳದಲ್ಲಿ ಬಾಲ್ ಇರೋದ್ರಿಂದ ಯಾರ ಅಂಗಳಕ್ಕೆ ಒದೆಯುತ್ತೋ ಕಾದು ನೋಡಬೇಕು. ರಾಜ್ಯ ಬಿಜೆಪಿ ಅಧ್ಯಕ್ಷರ ನೇಮಕ ವಿಚಾರಕ್ಕೆ ಹೈಕಮಾಂಡ್ ತಲೆ ಕೆಡಿಸ್ಕೊಳ್ತಿಲ್ಲ. ಇಡೀ ದೇಶವನ್ನ ನಿಭಾಯಿಸುವ ಪಿಎಂ ಮೋದಿ, ಅಮಿತ್ ಶಾ ಹಾಗೂ ನಡ್ಡಾಗೆ ರಾಜ್ಯ ಬಿಜೆಪಿಯ ವಿಚಾರ ಬಗೆಹರಿಸೋದು ದೊಡ್ಡದ. ರಾಜ್ಯ ಘಟಕದಲ್ಲಿ ಸಮಸ್ಯೆ ದೊಡ್ಡೋದ್ ಮಾಡೋದಕ್ಕೆ ಹೈಕಮಾಂಡ್ ಈ ರೀತಿ ನಡೆದುಕೊಳ್ತಿದೆ ಅನ್ನೋ ಅಪಸ್ವರ ಶುರುವಾಗಿದೆ.
ಅತ್ತ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ವಿಚಾರಕ್ಕೆ ಸದ್ದುಗದ್ದಲ ಆಗ್ತಿದ್ರೆ, ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ವಿಚಾರಕ್ಕೆ ದೊಡ್ಡ ಮಟ್ಟದ ಸದ್ದುಗದ್ದಲ ಆಗ್ತಿದೆ.
ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್ ಅಂತ ಘಟಾನುಘಟಿಗಳು ಕಟ್ಟಿದಂತಹ ರಾಜ್ಯ ಬಿಜೆಪಿಯ ಘಟಕ ಇವತ್ತು ಸಂಘಟನೆ ವಿಚಾರದಲ್ಲಿ ಸೊರಗ್ತಾ ಇದೆ. ಕಾರಣ ಇಷ್ಟೇ, ಇವತ್ತು ರಾಜ್ಯ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಅನ್ನುವಂತಹ ಒಂದು ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಹಾಗಂದ ಮಾತ್ರಕ್ಕೆ ಈಗ ರಾಜ್ಯಾಧ್ಯಕ್ಷರು ಇಲ್ವಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಇದ್ದಾರೆ. ವಿಜಯೇಂದ್ರ ಕಳೆದ ಒಂದೂವರೆ ವರ್ಷದಿಂದಲೂ ಕೂಡ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿಯನ್ನ ಸಂಘಟನಾತ್ಮಕವಾಗಿ ಸದೃಢ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದ ವಿರುದ್ಧ ಕೇಳಿಬಂದಂತಹ ಮೂಡ ಪ್ರಕರಣವಾಗಿರ್ಬೋದು, ಕಮಿಷನ್ ವಿಚಾರಗಳಾಗಿರ್ಬೋದು, ಹಲವು ವಿಚಾರಗಳಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಜೊತೆಗೆ ಮೂಡ ವಿಚಾರದಲ್ಲಿ ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡಿ ಘಂಟಾಘೋಷವಾಗಿ ಸಮಾವೇಶ ಮಾಡೋದರ ಮುಖಾಂತರ ಇಡೀ ದೇಶಕ್ಕೆ ಮೂಡ ಪ್ರಕರಣದ ಬಗ್ಗೆ ಸದ್ದು ಮಾಡಿದ್ರು. ಇತ್ತ ಕೆಲ ಬಿಜೆಪಿ ನಾಯಕರುಗಳು ವಿಜಯೇಂದ್ರ ಅಂತ ಅಗ್ರೆಸಿವ್ ಲೀಡರ್ ಬೇಕು ಅಂತಿದ್ರೆ, ಮತ್ತೊಂದು ಕಡೆ ಹಲವು ಹಿರಿಯ ನಾಯಕರುಗಳು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರದು ಅನ್ನುವಂಥ ಒಂದು ಪಟ್ಟನ್ನ ಹಿಡಿದಿದ್ದಾರೆ. ಅದರಲ್ಲೂ ಒಂದು ಕಡೆ ರೆಬಲ್ಸ್ ಬಣ ಬಹಿರಂಗವಾಗಿಯೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಾವು ಸುತಾರಾಮ್ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಹಾಗೂ ಅವ್ರ ಕುಟುಂಬ ಪೊಲಿಟಿಕ್ಸ್ ಅನ್ನ ಒಪ್ಪೋದಿಲ್ಲ ಅನ್ನುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಹಲವು ನಾಯಕರುಗಳಿದ್ದಾರೆ. ಆದ್ರೆ ಮತ್ತೊಂದು ಕಡೆ ತಟಸ್ಥ ಬಣ, ಇದು ಬಹಳಷ್ಟು ಎಫೆಕ್ಟಿವ್ ಆಗಿರುವಂತಹ ಒಂದು ಬಣ. ಯಡಿಯೂರಪ್ಪ ಅವ್ರಿಗೆ ತಲೆ ಬಿಸಿ ತರಿಸಿರುವಂತಹ ಹಾಗೂ ಅಧೈರ್ಯ ಆಗುವಂತಹ ರೀತಿಯಲ್ಲಿ ನಡ್ಕೊಳ್ತಾ ಇರುವಂತದ್ದು ಈ ತಟಸ್ಥ ಬಣ. ಕಾರಣ ಏನು ಅಂತ ಹೇಳಿದ್ರೆ, ರೆಬಲ್ಸ್ ನಾಯಕರು ಬಹಿರಂಗವಾಗಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸುತಾರಾಮ್ ನಾವು ಇವರ ನಾಯಕತ್ವವನ್ನ ಒಪ್ಪೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ತಟಸ್ಥ ಬಣ ಹಾಗೆ ಹೇಳ್ತಿಲ್ಲ. ಡಾಲರ್ಸ್ ಕಾಲೋನಿಗೆ ಬಂದಾಗ ಒಂದು ರೀತಿಯಲ್ಲಿರ್ತಾರೆ, ರಾಜ್ಯ ಬಿಜೆಪಿಯ ಕಚೇರಿಗೆ ಬಂದಾಗ ಮತ್ತೊಂದು ರೀತಿಯಲ್ಲಿರ್ತಾರೆ, ವಿಧಾನಸೌಧಕ್ಕೆ ಬಂದಾಗ ಮಗದೊಂದು ರೀತಿಯಲ್ಲಿರ್ತಾರೆ, ದೆಹಲಿಗೆ ಹೋದಾಗ ಯಡಿಯೂರಪ್ಪ ಮತ್ತೆ ಯಡಿಯೂರಪ್ಪ ಅವರ ಕುಟುಂಬದ ಬಗ್ಗೆ ಮಾತಾಡೋದೇ ಬೇರೆ ರೀತಿಯಾಗಿರುತ್ತೆ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಇವತ್ತಿಗೂ ಕೂಡ ಬಿಜೆಪಿಯ ಹೈಕಮಾಂಡ್ ರಾಜ್ಯಾಧ್ಯಕ್ಷ ವಿಚಾರದಲ್ಲಿ ಸ್ಪಷ್ಟವಾದಂತಹ ಒಂದು ನಿಲುವನ್ನ ತೆಗೆದುಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದೆ. ವಿಜಯೇಂದ್ರಗೆ ರಿಯಲ್ ವಿಲನ್ಸ್ ತಟಸ್ಥರು. ಯಾಕಂತ ಹೇಳಿದ್ರೆ ವಿಜಯೇಂದ್ರ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಇವತ್ತು ಎದುರುಕೊಳ್ತಾ ಇರುವಂತದ್ದು ರೆಬಲ್ಸ್ ನಾಯಕರಿಗಲ್ಲ. ತಟಸ್ಥರು ಯಾವ ನಿಲುವು ಮತ್ತೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು, ಬಿಜೆಪಿ ಹೈಕಮಾಂಡ್ಗೆ ಯಾವ ಸಂದೇಶವನ್ನ ರವಾನೆ ಮಾಡ್ತಾರೆ ಅನ್ನುವಂಥದ್ದು. ರಾಜ್ಯ ಬಿಜೆಪಿಯಲ್ಲಿ ಆಗ್ತಿರುವಂತಹ ಬಣ ಪಾಲಿಟಿಕ್ಸ್ ವಿಚಾರ, ಇಂಚಿಂಚು ವಿಚಾರಗಳನ್ನ ಬಿಜೆಪಿ ಹೈಕಮಾಂಡ್ಗೆ ಮುಟ್ಟಿಸುವಂತಹ ಒಂದು ಕೆಲಸ ಈ ತಟಸ್ಥ ಬಣ ಮಾಡ್ತಿದೆ. ಈ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿರುವಂತದ್ದು ಬೇರೆ ಯಾರು ಅಲ್ಲ, ಯಡಿಯೂರಪ್ಪ ಅವರು ಎರಡ್ ಸಾವಿರದ ಎಂಟಕ್ಕೂ ಮೊದಲು ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದಂಥವರನ್ನ ಕರ್ಕೊಂಡು ಬಂದು ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಅವರನ್ನ ಶಾಸಕರನ್ನಾಗಿ ಮಾಡಿ, ಪರಿಷತ್ ಸದಸ್ಯರನ್ನಾಗಿ ಮಾಡಿ, ಸಚಿವರನ್ನಾಗಿ ಮಾಡಿ, ಒಂದೊಂದು ಎರಡೆರಡು ಬಾರಿ ಅಲ್ಲ, ಮೂರು ಬ ಮೂರು ಮೂರು ಬಾರಿ ಮೂರು ಮೂರು ಬಾರಿ ಸಚಿವರನ್ನಾಗಿ ಮಾಡಿದಂತಹ ನಾಯಕರುಗಳೇ ಇವತ್ತು ಯಡಿಯೂರಪ್ಪ ಹಾಗೂ ಅವರ ಕುಟುಂಬದ ವಿರುದ್ಧ ನಿಂತಿದ್ದಾರೆ. ಯಾಕಂತ ಹೇಳಿದ್ರೆ ವಿಜಯೇಂದ್ರ ನಮಗಿಂತಲೂ ಕಿರಿಯ, ನಮಗಿಂತಲೂ ಜೂನಿಯರ್. ಆ ಜೂನಿಯರ್ ಅನ್ನ ನಾವೇಗೆ ಒಪ್ಪೋದು ಅನ್ನುವಂತಹ ಒಂದು ನಿಲುವನ್ನ ಬಿಜೆಪಿಯ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಹೀಗಾಗಿ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವ್ರಿಗೆ ಕಾಡ್ತಿರುವಂತದ್ದು ರೆಬಲ್ಸ್ ಭಯ ಅಲ್ಲ, ತಟಸ್ಥರ ಭಯ. ಈ ವಿಚಾರವನ್ನ ತಮ್ಮ ಆಪ್ತರ ಬಳಿ ಯಡಿಯೂರಪ್ಪ ಅವರು ಹೇಳ್ಕೊಂಡಿದ್ದಾರಂತೆ. ರೆಬಲ್ಸ್ ಮನವೊಲಿಸಲು ಜೋಶಿ ಎಂಟ್ರಿ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಬಿಜೆಪಿಯ ಹೈಕಮಾಂಡ್ ಒಂದು ಟಾಸ್ಕ್ ಅನ್ನ ಕೊಟ್ಟಿದೆ. ರಾಜ್ಯ ಬಿಜೆಪಿಯ ದಿನಾವೂ ಕೂಡ ಬಣ ಬಡಿದಾಟ ನೋಡ್ತಾ ಇದ್ವಿ, ಹೀಗೆ ಇದ್ರೆ ಬಿಜೆಪಿ ಉದ್ಧಾರ ಆಗೋದಿಲ್ಲ, ಹೀಗಾಗಿ ಬಣಗಳನ್ನ ಒಂದುಗೂಡಿಸುವಂತ ಒಂದು ಕೆಲಸ ಮಾಡಿ ಅನ್ನುವಂತ ಒಂದು ಸೂಚನೆಯನ್ನ ಬಿಜೆಪಿಯ ಹೈಕಮಾಂಡ್ ಪ್ರಹ್ಲಾದ್ ಜೋಶಿ ಅವರಿಗೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಹದಿನೈದು ದಿನಗಳ ಹಿಂದೆ ರಾಜ್ಯಕ್ಕೆ ಬಂದಿದ್ದಂತಹ ಪ್ರಹ್ಲಾದ್ ಜೋಶಿ ಅವರು ಬೆಂಗಳೂರಲ್ಲಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ನಿವಾಸದಲ್ಲಿ ಸಭೆಯನ್ನ ಮಾಡಿದ್ರು. ಆ ಸಭೆಗೆ ರೆಬಲ್ಸ್ ನಾಯಕರನ್ನ ಕರೆದಿದ್ರು. ಅದೇ ರೀತಿ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರನ್ನು ಕೂಡ ಕರೆಸಿದ್ರು. ಆದ್ರೆ ಯಾವಾಗ ಆ ಸಭೆಗೆ ವಿಜೇಂದ್ರ ಎಂಟ್ರಿ ಕೊಟ್ಟರೋ ಲಿಂಬಾವಳಿ ಎದ್ದು ನಿಂತು, ನಾವು ಈ ಹುಡುಗ ಕೂರೋದಾದ್ರೆ ನಾವು ಕೂರೋದಿಲ್ಲ, ವಿಜೇಂದ್ರ ನಮಗೆ ಆಡ್ ಬರೋದಿಲ್ಲ, ನಾವು ವಿಜೇಂದ್ರನ್ನ ಒಪ್ಪೋದಿಲ್ಲ ಅನ್ನುವಂಥ ಒಂದು ಮಾತನ್ನ ನೇರವಾಗಿ ಪ್ರಹ್ಲಾದ್ ಜೋಶಿ ಅವರ ಮುಂದೆ ಹೇಳಿದ್ರಂತೆ. ಆದ್ರೆ ಇಷ್ಟಕ್ಕೆ ಪ್ರಹ್ಲಾದ್ ಜೋಶಿ ಬಿಟ್ಟಿಲ್ಲ. ನಿಮ್ಮ ನಿಮ್ಮ ಆಂತರಿಕ ವಿಚಾರಗಳು ಏನೇ ಇರ್ಬೋದು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಏನೇ ಇರ್ಬೋದು, ಇದರ ಪರಿಣಾಮ ಆಗ್ತಿರೋ ಬೀಳೋ ಇದರ ಸಮಸ್ಯೆ ಆಗ್ತಾ ಇರುವಂತದ್ದು, ಇದಕ್ಕೆ ಕೊರಗ್ತಾ ಇರುವಂತದ್ದು ರಾಜ್ಯ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತ. ಹೀಗಾಗಿ ಎಲ್ಲ ಬಣಗಳನ್ನ ಬದಿಗಿಟ್ಟು ಬಿಜೆಪಿ ಅಂತ ಒಂದು ಅಂತ ತಿಳ್ಕೊಂಡು ಕೆಲಸ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಆದ್ರೆ ನಿಮ್ಮ ಬಣ ಬಡಿದಾಟವನ್ನ ಪಕ್ಕಕ್ಕಿಟ್ಟು ಕೆಲಸ ಮಾಡಿ ಅಂತ ಸೂಚನೆಯನ್ನ ರೆಬಲ್ಸ್ಗೆ ಜೋಶಿ ಅವರು ಕೊಟ್ಟಿದ್ರಂತೆ. ಆದ್ರೆ ಜೋಶಿ ಅವ್ರ ಮುಂದೆ ಮತ್ತೆ ಮರುಪ್ರಶ್ನೆ ಮಾಡಿರುವಂತಹ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಲಿಂಬಾವಳಿ ಯಾವುದೇ ಕಾರಣಕ್ಕೂ ನಾವು ವಿಜೇಂದ್ರ ಅವರನ್ನ ಒಪ್ಪೋದಿಲ್ಲ ಅಂತ ಹೇಳಿ ಹೋಗಿದ್ದಾರಂತೆ.
ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ನಾಯಕರು ಏನೇ ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅದನ್ನು ನಾವು ಪಾಲನೆ ಮಾಡಬೇಕಾಗ್ತದೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಿರಂತರವಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರು ಬೀದಿಗಿಳಿದು ಈ ಸರ್ಕಾರವನ್ನು ಒಂಟಿಗಾಲು ನಿಲ್ಲಿಸ್ತಕ್ಕಂಥ ಕೆಲಸದಲ್ಲಿ ಯಶಸ್ವಿ ಹೋರಾಟಗಳನ್ನು ಮಾಡಿದ್ದಾರೆ. ನನ್ನ ಕಾರ್ಯವೈಖರಿ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ತೃಪ್ತಿ ಇದೆ, ಅದ್ರ ಬಗ್ಗೆ ಹಿರಿಯರಿಗೂ ಕೂಡ ತೃಪ್ತಿ ಇದೆ, ಕೇಂದ್ರದ ವರಿಷ್ಠರು ಕೂಡ ತೃಪ್ತಿ ಇದೆ. ಹಾಗಾಗಿ ನಾನು ಕೂಡ ವಿಶ್ವಾಸದಲ್ಲಿದ್ದೇನೆ. ಅಂತಿಮವಾಗಿ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ನಾನೇ ಅಧ್ಯಕ್ಷ ಅಂದ ವಿಜೇಂದ್ರ, ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಇಲ್ಲ ಅಂದ ವಿಜೇಂದ್ರ. ಯಾವಾಗ ಈ ವಿಚಾರ ಹೆಚ್ಚು ಹೆಚ್ಚು ಚರ್ಚೆ ಆಯ್ತೋ ಸಹಜವಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವ್ರಿಗೂ ಕೂಡ ಟೆನ್ಷನ್ ದುಪ್ಪಟ್ಟು ಮಾಡ್ತು. ಯಾವ ಸಂದರ್ಭದಲ್ಲಿ ಬಿಜೆಪಿ ವರಿಷ್ಠರು ಯಾವ ನಿರ್ಧಾರ ತೆಗೆದುಕೊಳ್ತಾರೋ, ನಾನು ಎಷ್ಟು ದಿನ ಇರ್ತೀನೋ ಅನ್ನುವಂಥ ಒಂದು ಆತಂಕ ಇತ್ತು. ಆದ್ರೆ ಬಿಜೆಪಿ ಹೈಕಮಾಂಡ್ಗೆ ಪ್ರತಿದಿನವೂ ಕೂಡ ರಾಜ್ಯದಲ್ಲಿ ತಟಸ್ಥರು ಹಾಗೂ ರೆಬಲ್ಸ್ ಮಾಡ್ತಿರುವಂತಹ ಒಂದು ವಿಚಾರಗಳ ಬಗ್ಗೆ, ಪಕ್ಷದ ವಿರುದ್ಧ ನಡ್ಕೊಳ್ತಾ ಇರುವಂತಹ ರೀತಿ ನೀತಿಗಳ ಬಗ್ಗೆ ಬಿಜೆಪಿಯ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ.
ನಡ್ಡಾ ಅವರು ನೇರವಾಗಿ ವಿಜೇಂದ್ರ ಅವ್ರಿಗೆ ಪದೇ ಪದೇ ದೆಹಲಿಗೆ ಬರಬೇಡಿ, ಸಂಘಟನೆಯ ಕೆಲಸ ನೀವು ಚುರುಕಾಗಿ ಮಾಡ್ತಾ ಇದ್ದೀರಾ, ಒಂದೂವರೆ ವರ್ಷ ಯಶಸ್ವಿಯಾಗಿ ಕಟ್ಟಿದ್ದೀರಾ ಪಕ್ಷವನ್ನ, ಅದೇ ರೀತಿಯಾಗಿ ಮುಂದುವರಿಸಿ ಅನ್ನುವಂಥ ಒಂದು ಸಲಹೆಯನ್ನ ಕೊಟ್ರಂತೆ. ಅರ್ಥಾತ್ ನೀವೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀರಾ, ಸೂಕ್ತ ಕಾಲದಲ್ಲಿ ನಾವು ಅಧಿಕೃತ ಆದೇಶವನ್ನು ಹೊರಡಿಸ್ತೀವಿ, ನೀವು ರಾಜ್ಯಕ್ಕೆ ವಾಪಸ್ ಹೋಗಿ ಅನ್ನುವಂಥ ಒಂದು ಸಂದೇಶವನ್ನ ಬಿಜೆಪಿಯ ರಾಜ್ಯ ಉಸ್ತುವಾರಿ ಕೈಯಲ್ಲಿ ಹೇಳಿಸಿದ್ರಂತೆ. ಹೀಗಾಗಿ ದೆಹಲಿಯಿಂದ ಬೆಂಗಳೂರಿಗೆ ವಾಪಸ್ ಬಂದ ವಿಜೇಂದ್ರ ರಾಜ್ಯ ಬಿಜೆಪಿಯ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ನಾನೇ ಅಧ್ಯಕ್ಷನಾಗಿದ್ದೇನೆ, ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ ಅನ್ನುವಂಥ ಒಂದು ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಕೊಟ್ಟೇ ಬಿಟ್ರು. ಯಾವಾಗ ಈ ಹೇಳಿಕೆ ಬಂತೋ ಕೂಡಲೇ ಎಚ್ಚೆತ್ಕೊಂಡಂತಹ ತಟಸ್ಥರು ಮತ್ತೆ ರೆಬಲ್ಸ್ ಮತ್ತೆ ದೆಹಲಿಯ ಪ್ರಯಾಣವನ್ನ ಆರಂಭ ಮಾಡಿದ್ರು. ಹಾಗಾದ್ರೆ ನಮಗೆ ಗೊತ್ತಿಲ್ಲದೆ ಬಿಜೆಪಿಯ ಹೈಕಮಾಂಡ್ ವಿಜೇಂದ್ರ ಅವರನ್ನ ಅನೌನ್ಸ್ ಮಾಡ್ತಾ ಅನ್ನುವಂತ ಒಂದು ಪ್ರಶ್ನೆಯನ್ನ ನಡ್ಡಾ ಅವರ ಮುಂದೆ ಇಟ್ರಂತೆ. ಸದ್ಯಕ್ಕೆ ಯಾವುದೇ ನಿರ್ಧಾರ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಿಲ್ಲ. ಆದ್ರೆ ರಾಜ್ಯ ಬಿಜೆಪಿಯಲ್ಲಿರುವಂತಹ ಈ ಬಣಗಳಿಂದಾಗಿ ರಾಜ್ಯ ಬಿಜೆಪಿ ಸೊರಗ್ತಾ ಇದೆ. ಎಲ್ಲರೂ ಕೂಡ ಒಂದಾಗೋಗಿ ಸೂಕ್ತ ಕಾಲ ಬಂದಾಗ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಿ ಆದೇಶವನ್ನ ಹೊರಡಿಸ್ತೀವಿ ಅನ್ನುವಂಥ ಒಂದು ಸಂದೇಶವನ್ನ ತಟಸ್ಥರಿಗೂ ಹಾಗೂ ರೆಬಲ್ಸ್ಗೆ ಬಿಜೆಪಿ ಹೈಕಮಾಂಡ್ ರವಾನೆ ಮಾಡಿದೆ ಅಂತೆ. ಹೀಗಾಗಿ ಸದ್ಯಕ್ಕೆ ವಿಜೇಂದ್ರ ನಿರಾಳರಾಗಿದ್ದಾರೆ. ಯಡಿಯೂರಪ್ಪಗೆ ನಿದ್ದೆ ಬರ್ತಿಲ್ಲ. ರೇಣುಕಾಚಾರ್ಯಗೆ ಬಿಜೆಪಿಯ ಹೈಕಮಾಂಡ್ ವಾರ್ನ್. ಬಿಜೆಪಿಯ ಹೈಕಮಾಂಡ್ ವಿಜೇಂದ್ರ ಅವ್ರಿಗೆ ಸೂಚನೆ ಕೊಟ್ಟರು, ಈ ಒಂದು ಸಲಹೆಯನ್ನ ಕೊಟ್ಟರು, ಈ ಒಂದು ಕ್ಲೂ ಬಿಟ್ಕೊಟ್ರು ಕೂಡ ಯಡಿಯೂರಪ್ಪ ಅವ್ರಿಗೆ ಡಾಲರ್ಸ್ ಕಾಲೋನಿಯಲ್ಲಿ ನಿದ್ದೆ ಬರ್ತಿಲ್ವಂತೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಕಡೆ ರೆಬಲ್ಸ್, ಮತ್ತೊಂದು ಕಡೆ ತಟಸ್ಥರು ಯಾವ ನಿಲುವನ್ನ ತೆಗೆದುಕೊಳ್ತಾರೋ, ವಿಜೇಂದ್ರ ಅವರನ್ನ ಕೆಳಗಿಳಿಸೋದಕ್ಕೆ ಏನೆಲ್ಲ ಪ್ಲಾನುಗಳನ್ನ ಮಾಡ್ತಾರೋ, ಇಬ್ಬರು ಒಂದಾಗಿದ್ದೆ ಆದ್ರೆ ವಿಜೇಂದ್ರ ಸಕ್ಸಸ್ ಆಗೋದು ಅಷ್ಟೊಂದು ಸುಲಭ ಅಲ್ಲ ಅನ್ನುವಂತ ಒಂದು ಯೋಚನೆ ಯಡಿಯೂರಪ್ಪ ಅವ್ರಿಗೆ ಕಾಡ್ತಿದೆ. ಪ್ರತಿ ದಿನವೂ ಕೂಡ ಬಿಜೆಪಿಯ ಕಚೇರಿಯಲ್ಲಿ ಆಸೀನರಾಗ್ತಿದ್ರು, ಬಂದಂತಹ ಕಾರ್ಯಕರ್ತರ ಅಹವಾಲನ್ನ ಕೇಳ್ತಿದ್ರು, ಬಂದಂತಹ ಕಾರ್ಯಕರ್ತರ ಸಮಸ್ಯೆಗಳನ್ನ ಕೇಳ್ತಿದ್ರು, ಅವರವರ ಕ್ಷೇತ್ರದಲ್ಲಿ ಸಂಘಟನೆ ಯಾವ ರೀತಿಯಾಗಿ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ಮಾಹಿತಿಯನ್ನ ಪಡೀತಾ ಇದ್ರು. ಈ ಬಗ್ಗೆ ಬಿಜೆಪಿ ಕಚೇರಿಯಲ್ಲಿ ಎರಡು ನಿಲುವುಗಳಿದ್ವು. ಇಲ್ಲಿ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ, ಯಡಿಯೂರಪ್ಪ ಅವರ. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ರೆ ಯಡಿಯೂರಪ್ಪ ಅವರು ಬಂದು ಪದೇ ಪದೇ ಯಾಕೆ ಆ ಚೇರಲ್ಲಿ ಕೂತ್ಕೋಬೇಕು, ಆ ಕಟೋರಿಯಲ್ಲಿ ಕೂರ್ಬೇಕು ಅನ್ನುವಂಥ ಒಂದು ಚರ್ಚೆಗಳು ಕೂಡ ರೆಬಲ್ಸ್ ಮತ್ತೆ ತಟಸ್ಥರು ಶುರು ಮಾಡ್ತಿದ್ರು. ರೇಣುಕಾಚಾರ್ಯ ಅವರನ್ನ ಕಳೆದ ವಾರ ಬಿಜೆಪಿಯ ಹೈಕಮಾಂಡ್ ದೆಹಲಿಗೆ ಬುಲಾವ್ ಕೊಟ್ಟಿತ್ತು. ದೆಹಲಿಗೆ ಹೋದಂತಹ ರೇಣುಕಾಚಾರ್ಯ ಅವ್ರಿಗೆ ಬಿಜೆಪಿಯ ಹೈಕಮಾಂಡ್ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿತ್ತಂತೆ. ನೀನೇನು ದೊಡ್ಡ ಲೀಡ್ರಾ, ಪದೇ ಪದೇ ಯಾಕೆ ವಿಜೇಂದ್ರ ಅವರನ್ನ ಸಮರ್ಥನೆ ಮಾಡ್ತೀಯಾ, ರೆಬಲ್ಸ್ ಅನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ, ಹುಷಾರಾಗಿರು ಅನ್ನುವಂತ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟು ಕಳಿಸಿದ್ರಂತೆ. ಯಾವಾಗ ಬಿಜೆಪಿಯ ಹೈಕಮಾಂಡ್ ಈ ರೀತಿ ವಾರ್ನ್ ಮಾಡ್ತೋ ರೇಣುಕಾಚಾರ್ಯ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಇದನ್ನ ರೆಬಲ್ಸ್ ನಾಯಕರುಗಳು ಎಲ್ಲ ಕಡೆ ಇಳ್ಕೊಂಡು ತಿರುಗಾಡ್ತಿದ್ದಾರಂತೆ.
ಒಟ್ಟಾರೆ ಸಿಎಂ ಸ್ಥಾನದ ವಿಚಾರದಲ್ಲಿ ಕೈಪಾಳ್ಯದಲ್ಲಿ ಇನ್ಸೈಡ್ ಪಾಲಿಟಿಕ್ಸ್ ನಡೀತಾ ಇದೆ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಕಲರ್ಫುಲ್ ರಾಜಕೀಯ ಕೂಡ ನಡೀತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮುಂದಿನ ವಾರ ಮತ್ತೊಂದು ಆಫ್ the record story ತಗೊಂಡ್ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.